ನಮ್ಮಲ್ಲಿ ಒಂದು ಟ್ರೆಂಡ್ ಬಂದ್ಬಿಡ್ತು. ಏನ್ ಮಾಡ್ತಾರೆ ನಿಮ್ಮ ಸ್ವಾಮಿಗಳು? ಬಾಳತ್ತಿನ ಮಠ ಲಿಂಗ ಪೂಜೆ ಮಾಡ್ಕೊಂತ ಕುಂದಿರ್ತಾರ. ಲಿಂಗ ಪೂಜೆ ಮಾಡ್ಕೊಂತ ಕುಂದ್ರು ಸ್ವಾಮಿಗಳು ಅಂದ್ರೆ ಅಯೋಗ್ಯರು. ಗಣ ಗಣ ತಿರುಗಿ ಕಾರ್ಯಕ್ರಮ ಮಾಡಿ ಆಶೀರ್ವಚನ ಮಾಡೋ ಸ್ವಾಮಿಗಳು ಅಂದ್ರೆ ಯೋಗ್ಯರು ಅನ್ನೋದು ನಮ್ಮ ತಲೆಯಾಗ ಬಂತದು, ಕೊಟ್ಟು ಬಿಟ್ರ ಅದನ್ನ. ಆದ್ರೆ ನಿಮಗೆ ಹೇಳ್ತೀನಿ, ಇವ್ರೇನು ಗಣ ಗಣ ತಿರುಗಿ ಕಾರ್ಯಕ್ರಮ ಮಾಡ್ತಾರ ನೋಡು, ಇವರ ಅಯೋಗ್ಯರು. ಅವ್ರೇನು ಅನುಷ್ಠಾನ ಮಾಡಿ ಲಿಂಗ ಪೂಜೆ ಮಾಡಿದ್ರಲ್ಲ, ಅವರ ನಿಜವಾದ ಯೋಗ್ಯ ಸ್ವಾಮಿಗಳು. ಅವರಿಂದ ಜಗತ್ ಕಲ್ಯಾಣ ಆಗೈತಿ, ಇವರಿಂದ ಆಗಿಲ್ಲ. ಇವರು ಡೊನೇಷನ್ ತೊಗೊಳಾರ್ದ ಸೀಟ ಕೊಡೋದಿಲ್ಲ, ಇವರು ಕೊಡೋದೇ ಇಲ್ಲ. ಅವ್ರು ಏನಾರ ಕೇಳಕ್ ಹೋದ್ರೆ ಮತ್ತೆ ನಾವೇನು ಮಾಡೋಣ, ಇಲ್ಲಿ ದೊಡ್ಡ ದೊಡ್ಡ ಕಟ್ಟಡ ಕಟ್ಟಿವಿ, ಮತ್ತು ದೊಡ್ಡ ದೊಡ್ಡ ಪ್ರೊಫೆಸರ್ಗಳಿಗೆ ಲೆಕ್ಚರ್ಗಳಿಗೆ ಸ್ಯಾಲ್ರಿ ಕೊಡ್ಬೇಕು, ನಾವು ಹಂಗೆ ಕೊಡೋಕ್ಕಾಕತ್ತೇನು? ಮತ್ತು ನೀವು ಡೊನೇಷನ್ ಕೊಟ್ಟಾಗ ಇವೆಲ್ಲ ಅಕ್ಕವ. ಆಸೆಗೆ ಬಿದ್ದು ಮಾಡಂದಿದ್ರೆ ಯಾರು ನಿಮ್ಮನ್ನ ಇದ್ರ ಕಸಬಾರಿ ಗಿಡತನ ಅಂತ ಹೇಳ್ತಾರ. ಇದನ್ನ ಯಾರು ಬೇಡ ಅಂದಿದ್ರು? ಕೆಲಸ ಏನಿತ್ತು ನಿಮಗೆ? ಇದನ್ನ ಮಾಡಂತ ಯಾರು ಹೇಳಿದ್ರಿ? ನಿಮ್ಮದು ಅಲ್ಲಿ ಇದು ಕೆಲಸ. ಪೂಜ್ಯರಾದ ಧಾರವಾಡದ ಮೃತ್ಯುಂಜಯ ಅಪ್ಪಗಳವರು ಮನಸ್ಸು ಮಾಡಿದ್ರೆ ಇವತ್ತು ಇಡೀ ಧಾರವಾಡ ಹುಬ್ಬಳ್ಳಿನ ಕರೆದು ಹಿಡಿತಿತ್ತು ಮುರುಘಾಮಠ. ನೆನಪಿಟ್ಟುಕೊಳ್ಳಿ. ಸಿದ್ಧಗಂಗಾ ಅಲ್ಲ, ಸಿದ್ಧಗಂಗಾ ನಂತರ, ಧಾರವಾಡದ ಮೃತ್ಯುಂಜಯ ಸ್ವಾಮಿಗಳ ನಂತರ ಸಿದ್ಧಗಂಗಾ. ಮೊಟ್ಟ ಮೊದಲು ನಮ್ಮ ನಾಡಿನಲ್ಲಿ ಉತ್ತರ ಕರ್ನಾಟಕದ ಮಧ್ಯಭಾಗದಲ್ಲಿ ಪ್ರಸಾದ ನಿಲಯವನ್ನು ಪ್ರಾರಂಭ ಮಾಡಿದವರು ಧಾರವಾಡದ ಮೃತ್ಯುಂಜಯಪ್ಪಗಳು. ಜಗ್ಗ ಕೆಲಸ ಮಾಡಿದ್ರು. ಏನು ಅವ್ರ ಮನಸ್ಸು ಮಾಡಿದ್ರೆ ಏನು ಕೈ ಮಾಡಿದ ಕೈಲಾಸ. ಅವ್ರು ಎಲ್ಲಿ ಕಾಲಿಟ್ಟು ಬರ್ತಾರ ಅಲ್ಲೆಲ್ಲ ಬುದ್ಧಿ ನಿಮಗರಿಪ್ಪ, ಇದು ನಿಮಗರಿ. ತಪಸ್ಸುನು ಹಂಗೆ ಇತ್ತು ಅವ್ರದ್ದು, ಪೂಜಾನೂ ಹಂಗೆ ಇತ್ತು, ವಾಣಿನೂ ಹಂಗೆ ಇತ್ತು, ನಡೆನೂ ಹಂಗೆ ಇತ್ತು, ನುಡಿನೂ ಹಂಗೆ ಇತ್ತು. ಏನವರು ವ್ಯಕ್ತಿತ್ವ. ಏಣಿಗಿ ಬಾಳಪ್ಪನಂತವ್ರು ಬಸವಣ್ಣನವ್ರ ಪಾತ್ರ ಮಾಡಾಕ ಬಂದ್ಬಿಟ್ರು, ಹೋಗಿ ದಡಕನ ಎದ್ದು ನಮಸ್ಕಾರ ಮಾಡಿಬಿಟ್ರಂತವ್ರು ನೋಡ್ರಿ. ಏಣಿಗಿ ಬಾಳಪ್ಪ ಬಸವಣ್ಣವ್ರ ವೇಷ ಹಾಕೊಂಡು ಬಂದ್ರು, ಎದ್ದು ಹೋಗಿ ಅವ್ರ ಪಾದ ಮುಟ್ಟಿಬಿಟ್ರಂತ. ಬುದ್ಧಿ ನಾನ್ರಿ ಬಾಳಪ್ಪ ಅಂದ್ರೆ ಇಲ್ಲೋಪ ನೀ ಬಸವಣ್ಣದೇ ಅಂದ್ರಂತ ನೋಡಿ. ಅವ್ರ ದೃಷ್ಟಿ ಹೆಂಗಿತ್ತು ಎಷ್ಟು. ಮೃತ್ಯುಂಜಯ ಸ್ವಾಮಿ ಹೇಳಿದ್ರು, ಬುದ್ಧಿ ಸಾಲಿ ತೆಗೀರಿ, ಕಾಲೇಜ್ ತೆಗೀರಿ, ಒಟ್ಟ ಮಾಡಲಿಲ್ಲ. ಸಂಸ್ಕಾರ ಕೊಡ್ತೀನಿ, ಬಡ ಮಕ್ಕಳ ಮಠದಾಗ ಇಟ್ಕೊಂಡು ವಿದ್ಯಾ ಕೊಡ್ತೀವಿ, ಅವ್ರಿಗೆ ಅನ್ನ ಕೊಡ್ತೀನಿ, ಸಾಲಿ ಬೇಕಾದ್ರೆ ಹೊರಗೆ ಹೋಗಿ ಕಲ್ತು ಬರಲಿ, ನನ್ನ ಕೆಲಸ ಅಲ್ಲ ಅಂತ ಹೇಳಿದ್ರು. ನಾ ಎಲ್ಲಿ ಹೋಗಕೋಲಿಪ್ಪ, ನಾಳೆ ಅವನೊಬ್ಬ ಮಾಸ್ತರ್ ಬಿಟ್ಟು ಹೋದ, ನಾನು ನಿಂದ್ರಲ್ಲೇ ಹೋಗಿ ಪೆನ್ಸಿಲ್ ಹಿಡ್ಕೊಂಡು ಯಾಕೆ ಬೇಕಾಗಿತ್ತು ನಂದಲ್ಲಿದು. ಕಲಿಯಾಕ ಬರೋರಿಗೆ ವಸತಿ ಕೊಡ್ತೀನಿ, ಇರಲಿ ಅವ್ರು ವಸತಿ ಇರಲಿ, ವಸತಿ ಕೊಡ್ತೀನಿ, ಪ್ರಸಾದ ಕೊಡ್ತೀವಿ, ಸಂಸ್ಕಾರ ಕೊಡ್ತೀವಿ, ಜೀವನಕ್ಕೆ ಬೇಕಾದ ಸಂಸ್ಕಾರ ಕೊಡ್ತೀವಿ, ಉಪಜೀವನಕ್ಕೆ ಬೇಕಾದ ವಿದ್ಯೆ ಮಾತ್ರ ಹೊರಗೆ ಹೋಗಿ ಕಲ್ತು ಬರಲಿ ಅವರು, ಅದನ್ನ ನಾ ಕೊಡೋದಿಲ್ಲ ಅಂತ ಹೇಳಿದ್ರು ಅವ್ರು. ಅಂದ್ರೆ ಇವತ್ತಿಗೂ ಧಾರವಾಡ ಉಳ್ಕೊಂತು. DC ಪಾವಟೆಯವರು ವಿಶ್ವವಿದ್ಯಾಲಯ ಕಟ್ಟಿದ್ರು, ಮೃತ್ಯುಂಜಯಪ್ಪಗಳವರು ಪ್ರಸಾದ ನಿಲಯ ಕಟ್ಟಿದ್ರು. ಪ್ರಸಾದ ನಿಲಯ ಒಂದು ಕಣ್ಣ, ಕರ್ನಾಟಕ ವಿಶ್ವವಿದ್ಯಾಲಯ ಒಂದು ಕಣ್ಣ. ಅದಕ್ಕೆ ಇವತ್ತು ಧಾರವಾಡ ಯಾಕೆ ವಿದ್ಯಾಕಾಶಿ ಆತಂದ್ರೆ ಅದು ಪೂಜ್ಯರಾದ ಮೃತ್ಯುಂಜಯಪ್ಪಗಳವರ ತಪಸ್ಸಿನ ಫಲ. ಅದಕ್ಕಾಯ್ತು. ಎಂತ ಹಾಲಕೇರಿ ಬೆತ್ತದ ಮಹಾಸ್ವಾಮಿಗಳವರು ತಮ್ಮ 6 ಫೂಟು ಬೆತ್ತಾನ ಅಳತಿ ಹಿಡಿದ ನೆರೆಗಲ್ಲಾಗ ಸಂಸ್ಥೆ ಕಟ್ಟಿದ್ರು. ಒಂದು ದಿನ ಆ ಸಂಸ್ಥೆ ಒಳಗೆ ಅವರು ತಮ್ಮ ಹಸ್ತಕ್ಷೇಪ ಮಾಡಲಿಲ್ಲ. ಬಡಬಗ್ರು ಬಂದ್ರೆ ಕಲಿಸ್ರಪ್ಪ ಅಂತಂತ ಹೇಳಿದ್ರು. ಎಂಥ ದೊಡ್ಡ ಮನಸ್ಸು. ಇವತ್ತು ಅಲ್ಲಿ ಕಲ್ತಂಥವ್ರು ದೊಡ್ಡ ದೊಡ್ಡ ನೌಕರಿ ಒಳಗದಾರ. ಕರ್ನಾಟಕದಲ್ಲಿ ಧಾರವಾಡ ಮುರುಘಾ ಮಠದಲ್ಲಿ ಕಲ್ತವ್ರು ಏನು ಊರಿಗೆ ಹುಡುಕಾಡಿದ್ರೆ 10-10 ಮಂದಿ ಸಿಗ್ತಾರೆ. ಲಕ್ಷಗಟ್ಟಲೆ ಸ್ಯಾಲ್ರಿ ತಗೊಳ್ಳೋರು ಅದಾರ, ಜಡ್ಜ್ ಆಗಿ ಹೈಕೋರ್ಟಿಗೆ ಜಡ್ಜ್ ಆಗ್ಯಾರ, ವಕೀಲರಾಗ್ಯಾರ. ಅಟ್ಟ ಅಲ್ಲ, ಮುಖ್ಯಮಂತ್ರಿಗಳು ಆದರೂ ಅಲ್ಲೇ ಕಲ್ತವ್ರು. ಮಹಾರಾಷ್ಟ್ರದ ಮುಖ್ಯಮಂತ್ರಿ ರತ್ನಪ್ಪ ಕುಂಬಾರ್ ಮುರುಘಾಮಠದಾಗ 3 ವರ್ಷ ಇದ್ದು ಕಲ್ತು ಹೋದ. ಬಿಡಿ ಜತ್ತಿ ಮುರುಘಾಮಠದಾಗಿದ್ದು ಕಲ್ತು ಹೋದ. ಸಿದ್ದವನಹಳ್ಳಿ ನಿಜಲಿಂಗಪ್ಪ ಧಾರವಾಡ ಮುರುಘಾಮಠದಾಗಿದ್ದು ಕಲ್ತು ಹೋದ. ಒಬ್ರ ಇಬ್ರ ಇವತ್ತು ಯಾರ್ಯಾರು ದೊಡ್ಡ ದೊಡ್ಡ ಸಾಹಿತಿಗಳು, ದೊಡ್ಡ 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 ಮಂದಿ ಏನದಾರ ಎಲ್ಲರೂ ಮಠದ ಪ್ರಸಾದ ಉಂಡೋರು. ಮೃತ್ಯುಂಜಯಪ್ಪಗಳು ಇದ್ರಂತ ನಾವು ಮನುಷ್ಯರಾದೆವು, ಇಲ್ಲದಿದ್ರೆ ನಾವು ಮನುಷ್ಯರಕ್ಕಿದ್ದಿಲ್ಲ ಅಂತ ಎಷ್ಟೋ ಮಂದಿ ಬರೀತಾರೆ. ಧಾರವಾಡದಿಂದ ಯಾರೋ ಕಿಟಲಿನ ಮಾತಾಡ್ಸೋಕೆ ಹೋದ್ರೆ ಮೊದಲು ಮೃತ್ಯುಂಜಯಪ್ಪಗಳು ಹೆಂಗದಾರ ಅಂತ ಕೇಳಿದಂತ ಪುಣ್ಯಾತ್ಮ. ಅವ್ರನ್ನ ನೋಡಿದ್ರೆ ಸ್ವತಃ ಯೇಸುನ ನೋಡಿದಂಗೆ ಆತ್ ನನಗಂದಂತವ. ಅಂದ್ರೆ ಎಂಥ ವ್ಯಕ್ತಿತ್ವ ಅವ್ರದ್ದು ಮೃತ್ಯುಂಜಯ ಸ್ವಾಮಿಗಳು. ಆದ್ರೆ ಎಂದೂ ಲಿಂಗ ಪೂಜಾ ಬಿಡಲಿಲ್ಲ, ತಪಸ್ಸು ಬಿಡಲಿಲ್ಲ, ಅನುಷ್ಠಾನ ಬಿಡಲಿಲ್ಲ, ತಮ್ಮ ಕ್ರಿಯಾ ಎಂದೂ ಬಿಡಲಿಲ್ಲ. ಅದನ್ನು ಮೊದಲು ಕಾಯ್ಕೊಂಡ್ರು ಅವರು. ಯಾಕಂದ್ರೆ ಅದು ನಮ್ಮನ್ನು ದೊಡ್ಡದು ಮಾಡ್ತೈತಿ. ನಾವಿಲ್ಲದ ಕಾಲಕ್ಕೆ ಅದು ನಮಗೆ ಗೌರವ ಕೊಡಕಸ್ತೈತಿ ಹೊರತು ನಾವು ಕಟ್ಟಿದ ಶಾಲೆಗಳು, ಮಹಲ್ಗಳು, ನಾವು ಮಾಡಿದ ಆಸ್ತಿ ಎಂದೂ ಸ್ವಾಮಿಗೆ ಗೌರವವನ್ನು ತಂದು ಕೊಡುವುದಿಲ್ಲ. ಯಾಕಂದ್ರೆ ಅದನ್ನೊಬ್ಬ ಬಿಸ್ನೆಸ್ ಮಾಡೋವನು ಮಾಡ್ಯಾನ ಆ ಕೆಲಸನ. ನಾ ಹೇಳೋದು ತಿಳಿತೈತಲ್ಲ ನಿಮಗೆ? ಅದನ್ನೊಬ್ಬ ಬಿಸ್ನೆಸ್ ಮಾಡ್ಯಾವ ಮಾಡ್ಯಾನ ಆ ಕೆಲಸನ. ನಾಲ್ಕು ನಾಲ್ಕು ಅಂತಸ್ತಿನ ಬಿಲ್ಡಿಂಗ್ ಒಬ್ಬ ಬಿಸ್ನೆಸ್ ಮಾಡವ ಕಟ್ಯಾನ, ಒಬ್ಬ ರಾಜಕಾರಣ ಮಾಡೋ ಕಟ್ಯಾನ. 108 100 106 ಸಾಲಿ ಕಾಲೇಜ್. ಮತ್ತು ವ್ಯತ್ಯಾಸ ನಮಗೆ ಅವ್ರಿಗೆ ಏನೈತಿ? ಇಲ್ಲ. ಅದನ್ನು ನಮ್ಮ ಶರಣರು ಒಪ್ಪೋದಿಲ್ಲ. ಅತಿ ಇದನ್ನು ನಮ್ಮ ಸಿದ್ಧಾಂತ ಹೇಳೋದಿಲ್ಲ. ಶರಣತ್ವ ಹೆಂಗೆ ಬರ್ತದೆ ಅದು? ಅವರಲ್ಲಿ ತ್ಯಾಗನೂ ಹಂಗ ಇತ್ತು, ವೈರಾಗ್ಯನೂ ಹಂಗ ಇತ್ತು, ಭಕ್ತಿನೂ ಹಂಗ ಇತ್ತು. ನೋಡ್ರಿ, ಅವ್ರು ವೇಷ ಹಾಕೊಂಡು ಮೈಸೂರು ಮಹಾರಾಜನ ಮನೆ ಮುಂದೆ ಹೋದ್ರು. ಮಹಾರಾಜರ ಆಗಿನ ಟೈಮ್ಗೆ ಎಲ್ಲೋ ಹೊಂಟಿದ್ರು. ಇವ್ರು ಹಾಡಾಕತ್ತಿದ್ದು ಕೇಳಿ ಒಳ್ಳೆ ಚಂದ ಅನಿಸ್ತವ್ರಿಗೆ. ಯೋಗಿ ಮನೆಗೆ ಬಂದ, ಶಿವಯೋಗಿ ಮನೆಗೆ ಬಂದ ಅನ್ನೋದು ಸಂಗೀತ. ಅಂದ್ರೆ ಈ ಕಡೆದವ್ರು ಅವ್ರು ಉತ್ತರ ಕರ್ನಾಟಕದವ್ರು ವೇಷ ಹಾಕೊಂತ ಹಾಕೊಂತ ದಕ್ಷಿಣ ಕರ್ನಾಟಕದ ಕಡೆ ಹೋಗಿದ್ರು ಅವರು. ಈ ಹಾಡು ಒಳ್ಳೆ ಮಜಾ ಐತೆಲ್ಲ ಅಂತ ಕೇಳ್ಕೊಂತ ನಿಂತರು. ಹಾಡಿದ ಮೇಲೆ ನೀಡಾಕ್ ಬಂದ್ರು. ಇವರು ಬಡತನರು ದೂರ ಆಗಲಿ ಅಂತೇಳಿ ಮರದಾಗ ಮುತ್ತು ರತ್ನ ಬೆಳ್ಳಿ ನೀಡಾಕ್ ಬಂದ್ರು. ಆಟೋದಿಗೆ ಶಿವಯೋಗಿ ಬಂದು ಮೇಣದಾಗ ಕುಂತು ಶಿವಯೋಗಿ ಬಂದು ಬಾಗಲ್ ಮುಂದೆ, ಅರಮನೆ ಬಾಗಲ್ ಮುಂದೆ ನಿಂತಿದ್ದ, ನೀಡಾಕ್ ಹೋದ್ರು. ನಡೆಸ್ಕೋಬೇಕಿಲ್ಲವ. ಬಡ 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 ಶೆಟ್ಟು ಕಣ್ಣಿಲ್ಲ ನೋಡಿದವನ ಆ ಮುತ್ತು ರತ್ನಗಳನ್ನ ಶೆಟ್ಟು ಕಣ್ಣಿಲ್ಲ ನೋಡಿ ಜೋಳಿಗೆಗೆ ನೀಡಾಕ್ ಬಂದ್ರೆ ಕೈಲೆ ಬಡ್ತಾ ಬಡದು ಹೋಗಿ ಮೇಣದಾಗ ಕುಂತು ಬಿಟ್ಟ. ಮೇಣದಾಗ ಕುಂತು ಹೊತ್ಕೊಂಡು ನಡ್ರಿ ಅಂದ್ರ ಮತ್ತೆ ಶಿವಯೋಗಿಗಳನ್ನ ಮತ್ತೆ ಹೊತ್ಕೊಂಡು ಹೋದ್ರು. ಮರು ದಿವ್ಸ ಮತ್ತೆ ಬಂದ್ರು ಅವ್ರು ಅಲ್ಲೇ ಅರಮನೆಗೆ ವೇಷ ಹಾಕೊಂಡು. ಮತ್ತೆ ವೇಷ ಹಾಕೊಂಡು ಬಂದ್ರು. ವೇಷ ಹಾಕೊಂಡು ಬಂದು ಮತ್ತೆ ಹಾಡಿದ್ರು, ಕುಣದಂಗೆ ಮಾಡಿದ್ರು. ರಾಜಾಗ ಸಿಟ್ಟು ಬಂದಿತ್ತು. ವೇಷ ಹಾಕೊಂಡು ಬಂದಾರ, ದುಡ್ದು ತಿನ್ನು, ಬೆಳ್ಳಿ ಬಂಗಾರ ಜೋಳಿಗೆಗೆ ಹಾಕಕ್ ಹೋದ್ರೆ ಹಾಕಿಸ್ಕೊಳ್ಳಿಲ್ಲ, ಕೈಲೇ ಬಡದು ಕಣ್ಣು ಕಿಸ್ತು ನೋಡಿ ಹೋಗಿ ಮೇಣದಾಗ ಕುಂತವ ವೇಷಗಾರ ಸ್ವಾಮಿ. ಹಾಡಾಕ್ ಬಂದವ್ರು ಮೇಣೆ ಹೊತ್ಕೊಂಡು ಹೋದ್ರು, ಬರ್ಸಾಕ್ ಬಂದವ್ರು ಇದೇ ಅಂತ ವಿಚಿತ್ರ ಅಂತೇಳಿ ಅಂದು ಸುಮ್ಮನಾಗಿದ್ರು. ಹೋಲಿ ಬಿಡು, ಹೊಟ್ಟೆ ತುಂಬೈತೆ ಅಂತ ಕಾಣತ್ತ ಅಂತೇಳಿ ಸುಮ್ಮನಾಗಿದ್ರು. ಮರುದಿವ್ಸ ಏನು ಬಂದ್ರಲ್ಲ, ಮರುದಿವ್ಸ ರಾಮಾಯಣದ ವೇಷ ಹಾಕೊಂಡು ಬಂದಿದ್ರು. ಹಾಕೊಂಡು ಬಂದು ಕುಣದಂಗ ಮಾಡಿದ್ರು, ಚೀರಿದಂಗೆ ಮಾಡಿದ್ರು. ಕೊನೆಗೆ ಅರಸ ರಾಜ ನಾಲ್ವಡಿ ಕೃಷ್ಣರಾಜ ಒಡೆಯನಲ್ಲಿ ಇದ್ದಿದ್ದಿಲ್ಲ, ಆತ ಬೇರೆ ಕಡೆ ಇದ್ದ, ಅರಮನೆ ಒಳಗಿದ್ದ. ಅರಮನೆಯ ಪರಿಚಾರಕರು ತಂದು ದವಸ ಧಾನ್ಯಗಳನ್ನು ನೀಡಾಕ ಬಂದರು. ರಾಗಿ, ದವಸ ಧಾನ್ಯ, ಅಕ್ಕಡಿ ಕಾಳು ನೀಡಾಕ ಬಂದ್ರು. ಅವ್ರೇನು ಅನ್ಬೇಕು, ಇವನು ನೀಡಬೇಡ್ರಿ, ನಿನ್ನೆ ನೀಡಿದ್ರಲ್ಲ ಅವನು ನೀಡ್ರಿ ಅಂತಂತಂದ್ರು. ಇವನು ನೀಡಾಕ ಹೋಗ್ಬೇಡ್ರಿ, ನಿನ್ನೆ ನೀಡಿದ್ರಲ್ಲ ಅವನು ನೀಡ್ರಿ ನಮಗಂತಂತಂದ್ರು.
ಅಲ್ಲೇ ಅವನ ಸುದ್ದಿ ಹೋತ ರಾಜನಿಗೆ, ನೋಡ್ರಿ ಇವ್ರು ಇವ್ನು ತಗೋವಲ್ರು, ನಿನ್ನೆ ನೀಡಿದ್ದು ಹೊಳ್ಳಿ ನೀಡಂತಾರ, ಮುತ್ತು ರತ್ನ ನಮ್ಮ ಅಧೀನದಾಗಿರ್ತಾವ, ಭಾಳ ಅಂದ್ರೆ ಉಗ್ರಾಣ ಕೋಲಿ ನಮ್ಮ ಕೈಯಾಗಿರ್ತೈತಿ, ಕ್ವಾಟಿ ಕೋಲಿ ನಮ್ಮ ಕೈಯಾಗಿರ್ತೈತಿ, ಜ್ವಾಳ ನಮಗೆ ಸಿಗ್ತಾವ, ರಾಗಿ ನಮಗೆ ಸಿಗ್ತಾವ, ಗೋಧಿ ನಮಗೆ ಸಿಗ್ತಾವ. ಮುತ್ತು ರತ್ನ ಬೇಕಂದ್ರೆ ಅದಕ್ಕೆ ಬೇಕು ರಾಜನ ಪರ್ಮಿಷನ್ ಬೇಕು. ಅದಕ್ಕೆ ರಾಜ ಇದ್ದು ನಿನ್ನೆ ತೆಗಸಿ ನೀವು ಹಾಡಿದ ಪ್ರೇಮಕ್ಕೆ ಹಾಡಿಕೆಗೆ ಮೋಹಗೊಂಡು ಅರಮನಿ ಬಂಗಾರದ ಕೋಲಿ ತೆಗೆದು ನಿಮಗೆ ಮುತ್ತು ರತ್ನಗಳನ್ನು ತರಿಸಿದ್ದ, ತಗೊಳ್ಳಿಲ್ಲಪ್ಪ, ಎಡಸೋಕೆ ಹೆಚ್ಚಾಗಿ ಹೋಗಿ ಮೇಣದಾಗ ಕುಂತ್ರಿ. ಈಗ ಕೇಳಿದ್ರೆ ಎಲ್ಲಿಂದ ಕೊಡ್ಬೇಕು? ಹೇ ಇಲ್ಲ, ನಮಗೆ ಅವ ಬೇಕು, ಅವ್ನು ಕೊಟ್ರ ಹೋಗೋರು ಅಂತ ಜಗಳ ತೆಗೆದ್ರು ವೇಷಗಾರ. ಅವ್ರ ಅಂತಾರ ಇನ್ನೊಂದು ಚೀಲ ರಾಗಿ ಕೊಡ್ತೀವಿ ಹೊತ್ಕೊಂಡು ಹೋಗ್ರಿ, ಯಾಕಂದ್ರೆ ರಾಗಿ ಮತ್ತೆ ಇವ್ರ ಕೈಯಾಗಿದ್ದು, ಅರಮನಿ ಪರಿಚಯ ಕೈಯಾಗಿದ್ದು, ಮುತ್ತು ರತ್ನ ಇವ್ರ ಕೈ ಕೊಡ್ತಾರ. ಹಣಕಾಸಿನ ಮಿನಿಸ್ಟರ್ ಬೇರೆ ಇರ್ತಾನೆ, ಆಹಾರ ಸಚಿವನ ಬೇರೆ, ಎಕನಾಮಿಕಲ್ ಮಿನಿಸ್ಟರ್ ಬೇರೆ ಇರ್ತಾನೆ. ಹಂಗ ರಾಜನಿಗೆ ಸುದ್ದಿ ಹೋತು, ಅರಮನೆಯಾಗ ಜಗಳ ತೆಗೆದಾರ ವೇಷಗಾರರು. ಬಂದ ರಾಜ, ಯಾಕೆ ಬಂದಾರ? ಹಿಂಗಿಂಗ್ರಿ ನಿನ್ನೆ ನೀವು ನೀಡಕ್ ಹೋದ್ರ ಅದನ್ನ ಬಡದು ಹೋದ್ರು, ಹೌದಲ್ಲ? ಮತ್ತೆ ಇವತ್ತೇನಂತ ಅವ್ರದ್ದು, ನಿನ್ನೆ ನೀಡಿದ್ದು ಬೇಕಂತ, ಅದಕ್ಕೆ ಮುತ್ತು ರತ್ನ ನಮ್ಮ ಹಂತೆ ಕೇಳಿ ಅದಾವ್ರಿ, ಅವು ನಿಮ್ಮ ಸುಪರ್ದಿ ಒಳಗದಾವು, ನಿಮ್ಮನ್ನ ಕೇಳಾರ್ದ ಹೆಂಗೆ ನೀಡಾಕ್ ಬರ್ತೈತಿ, ನೀವು ಕೊಡ್ಲಾರ್ದ ಹೆಂಗೆ ನೀಡಾಕ್ ಬರ್ತೈತಿ ಅಂತ ರಾಜ ಅಂದ. ಹೌದು, ನಿನ್ನೆ ನೀಡಾಕ ಬಂದ್ರ ಒಲ್ಲೆ ಅಂತ ಕಣ್ಣು ಕಿಸ್ತು ನೋಡಿ ಕೈಲೆ ಬಡದು ಹೋಗಿ ಮೇಣದಾಗ ಕುಂತ್ರಿ, ಇವತ್ತು ನೋಡಿದ್ರೆ ಅವನ ತಗೊಂಬಂದು ನೀಡಂತೀರಿ, ಕಾರಣ ಏನು ಅಂತ ಕೇಳಿದ್ರೆ, ಇಲ್ರಿ ನಿನ್ನೆ ದಿವಸ ಶಿವಯೋಗಿ ವೇಷ ಹಾಕೊಂಡು ಬಂದಿದ್ವಿ, ಶಿವಯೋಗಿ ಹೊನ್ನ ಹೆಣ್ಣ ಮಣ್ಣ ಮುಟ್ಟೋದಿಲ್ಲ, ಅಕಸ್ಮಾತ್ ನಾವು ತಗೊಂಡಿದ್ರ ಆ ಶಿವಯೋಗಿಗೆ ನಾವು ಅಗೌರವ ಕೊಟ್ಟಂಗಾಕಿತ್ತು, ಅದಕ್ಕೆ ನಾವು ಮುಟ್ಲಿಲ್ಲ. ಇವತ್ತು ರಾಮಾಯಣದ ವೇಷ ಹಾಕೊಂಡು ಬಂದ್ವಿ, ಮತ್ತು ರಾಜ ಮಹಾರಾಜರಿಗೆ ಬೆಳ್ಳಿನೂ ಬೇಕು, ಬಂಗಾರನೂ ಬೇಕು, ಹೆಣ್ಣು ಬೇಕು, ಹೊಣ್ಣು ಬೇಕು, ಬೇಕಾದಟ್ಟು ಕೊಟ್ರೆ ಹೊತ್ಕೊಂಡು ಹೋಗಿ ಇವತ್ತು ಅಂತ ಹೇಳಿದ್ರು. ನೋಡ್ರಿ, ವೇಷಗಾರರಿಗಿಂತ ನಿಯತ್ತಿತ್ತು. ಒಂದು ಕ್ಷಣ ದಿಗ್ಭ್ರಮೆಯಾಗಿ ನಿಂತು ಬಿಡ್ತಾನೆ. ಶಿವಯೋಗಿ ವೇಷ ತೊಟ್ಟವನಂತೆ ಇಟ್ಟು ನಿಯತ್ತಿರ್ಬೇಕಾದ್ರೆ ಇನ್ನು ಕರೆ ಅಂದ್ರೆ ಶಿವಯೋಗಿ ಹೆಂಗದಾನ ಅಂತ ಕೇಳಿದ್ರು. ನೋಡಿ, ದಿಗ್ಭ್ರಮೆ ಆತು. ಶಿವಯೋಗಿ ವೇಷ ಹಾಕೊಂಡು ಬಂದವನಂತೆ ಈ ಪರಿ ತಾಕತ್ತದೆ, ಈ ಪರಿ ನಿಯತ್ತದೆ, ಇನ್ನು ಶಿವಯೋಗಿ ಕರೆ ಅಂದ್ರ ಆದಾವ ಹೆಂಗಿರ್ಬೇಕವ? ಅಂಥವ್ರು ಎಲ್ಲಾರ ಅದಾರ ತಮ್ಮ ನೋಡಿರು ಅಂದ್ರ ಅದಾರ್ರಿ ಅಂದ್ರ ಅವ್ರು ಎಲ್ಲಿ ಅದಾರ ಅಂದ್ರ ಉತ್ತರ ಭಾಗದ ಬೆಳವಲ ಸೀಮೆ ಒಳಗೆ ಮುಳುಗುಂದ ಅಂತ ಐತಿ, ಕಲ್ಲು ಮುಳುಗುಂದ, ಅಲ್ಲೊಬ್ರು ಬಾಲಲೀಲ ಮಹಂತ ಶಿವಯೋಗಿಗಳದಾರ ಅಂತ ಹೇಳಿದ್ರು ಅವ್ರು. ಉತ್ತರ ಭಾಗ ಅಂದ್ರೆ ಉತ್ತರ ಕರ್ನಾಟಕ, ಉತ್ತರ ಭಾಗದಲ್ಲಿ ಬೆಳವಲ ಸೀಮೆ, ಇದಕ್ಕೆ ಬೆಳವಲ ಸೀಮೆ ಅಂತಾನೆ ಕರೀತಾರೆ. ರೋಣ, ನವಲಗುಂದ, ನರಗುಂದ, ಸಿರಟ್ಟಿ, ಮುಂಡ್ರಿಗಿ, ಹುಬ್ಬಳ್ಳಿ ಇವೆಲ್ಲ ಬೆಳವಲ ಸೀಮೆ ನಾಡೆ ಇವು. ಅಂದ್ರೆ ಎಲ್ಲಿ ಗೋಧಿ, ಎಲ್ಲಿ ಜೋಳ ಹೆಚ್ಚು ಬೆಳೀತಾರ, ಎಲ್ಲಿ ಎಣಗ್ಯಾರ, ಎಲ್ಲಿ ಬಿಳಿಜೋಳ ಹೆಚ್ಚು ಬೆಳೀತಾರ ಅವಕ್ಕೆ ಬೆಳವಲ ಸೀಮೆ ಅಂತ ಕರೀತಾರ. ಎಲ್ಲಿ ತೊಗರಿ ಹೆಚ್ಚು ಬೆಳೀತಾರ ಅದಕ್ಕೆ ಸಗರ ನಾಡು ಅಂತಾರ. ಎಲ್ಲಿ ಬಾಳಿ, ಅಲ್ಲ, ಅರಿಶಿನ ಹೆಚ್ಚು ಬೆಳೀತಾರ ಅದಕ್ಕೆ ಮಲೆನಾಡ ಅಂತ ಕರೀತಾರೆ. ಇದು ನಮ್ಮ ವ್ಯವಸ್ಥೆ, ಮಲೆನಾಡ, ಬೆಳವಲ ನಾಡ, ಸಗರ ನಾಡ ಅಂತ ಕರೀತಾರೆ. ಮೂರು ಭಾಗ ಮಾಡ್ತಾರೆ ಇದು ನೋಡ್ರಿ. ಅವಾಗ ಅವ್ರು ಅಂತಾರ, ಹಂಗಾರ ಅವ್ರು ಸಿಗ್ತಾರನ್ನೋ ನೋಡಕಂದ್ರ ಖಂಡಿತ ಸಿಗ್ತಾರೆ ಅಂತಂದ್ರು. ಅವಾಗ ಶಿವಯೋಗಿ ಅವ್ರನ್ನ ಕರ್ಕೊಂಬರ್ಬೇಕಂತ ಹೇಳಿ ಸ್ವತಃ ಮೈಸೂರು ಮಹಾರಾಜರು ಅವ್ರನ್ನ ಕರ್ಕೊಂಡು ಬರ್ಲಿಕ್ಕೆ ಒಂದು 3 ಮಂದಿ ಪರಿಚಾರಕರನ್ನು ಕಳಿಸಿಕೊಡ್ತಾರೆ. ಒಬ್ಬರ ಕೈಯಾಗ ಆ ಇದನ್ನು ಬರೆದು ಕಳಿಸಿಕೊಡ್ತಾರೆ, ಲೆಕ್ಕಣಿಕೆಯಿಂದ ಬರೆದು ಮಹಾರಾಜರು ನಿಮಗೆ ಆಮಂತ್ರಣ ಮಾಡ್ಯಾರ, ನೀವು ಕೂಡಲೇ ಇವರು ಬಂದು ಇದನ್ನ ಕೈಯಾಗ ಕೊಟ್ಟ ಮೇಲೆ ಇದು ಸ್ವತಃ ಮಹಾರಾಜರ ಅಪ್ಪಣೆ ನಿಮಗೆ ಭಿನ್ನ ಮಾಡ್ಯಾರ ಅಂತ ತಿಳ್ಕೊಂಡು ನೀವು ಮುಳುಗುಂದದಿಂದ ಮೈಸೂರಿಗೆ ಬರಬೇಕು ಅಂತ ಹೇಳಿ ಬರೀತಾರೆ. ಇವ್ರು ಬಂದರು, ಮೈಸೂರಿಂದ ಮುಳುಗುಂದಕ್ಕೆ ಬಂದರು. ಬಂದ ಮೇಲೆ ನಮಸ್ಕಾರ ಮಾಡಿ ಕುಂತರು. ಇವ್ರೇನು ಅಜ್ಜಾರ ಕಣ್ಣೆತ್ತಿ ಸಹಿತ ನೋಡಲಿಲ್ಲ ಅವ್ರು. ಎದಕ್ಕೆ ಬಂದಿರಿ ಅಂತ ಸಹಿತ ಕೇಳಕ್ಕೆ ಹೋಗ್ಲಿ. ಎಲ್ಲಿಂದ ಬಂದಿರಿಪಾ ಅಂತ ಮಗ್ಲ ಮಠದಾಗಿದ್ದವ್ರು ಕೇಳಿದ್ರು. ಮೈಸೂರಿಂದ ಬಂದ್ವಿ, ಮಹಾರಾಜರು ಕಳಿಸ್ಕೊಟ್ಟಾರ. ಮಹಾರಾಜರು ಕಳಿಸ್ಯಾರಂತ್ರಿಪಾ ಬುದ್ಧಿ. ಮಹಾರಾಜ ಕಳಿಸ್ಯಾನ, ಭಾಳ ಚಲೋ ಆತು. ಏನೋ ಅನ್ನಲಿಲ್ಲ ಅವ್ರು. ಮಹಾರಾಜ ಕಳಿಸ್ಯಾನ, ಭಾಳ ಚಲೋ ಆತು. ಎಲ್ಲಿ ಇರಂತ, ಎದಕ್ಕೆ ಬಂದಾರಂತ ಅಂತ ಮತ್ತೊಬ್ಬ ಕೇಳಿದ. ಇಲ್ರಿ, ನಿಮ್ಮನ್ನ ಕರ್ಕೊಂಡು ಹೋಗಕ್ಕೆ ಬಂದಾರಂತ. ಗುರುಮನೆಯಾಗಿರೋ ಒಂದು ಅರಮನೆಯಾಗ ಏನು ಕೆಲಸ, ಬರೋದಿಲ್ಲ ಅಂತ ಹೇಳಂತ ಹೇಳಿದ್ರು. ಗುರುಮನೆಯಾಗಿರೋ ಒಂದು ಅರಮನೆಯಾಗ ಏನು ಕೆಲಸ, ನಾ ಬರೋದಿಲ್ಲ ಅಂತ ಹೇಳ. ಏ ಇಲ್ರಿ ಬುದ್ಧಿ, ಮಹಾರಾಜರು ನಿಮ್ಮ ಮ್ಯಾಲೆ ಭಾಳ ಪ್ರೇಮ ಬಂದು ಕಳಿಸ್ಯಾರ, ನೀವು ಹೋಗಲೇಬೇಕು. ಇಲ್ಲಪ್ಪ, ಮಹಾರಾಜ ಎಲ್ಲ ಅವರಪ್ಪ ಬಂದ್ರು ಹೋಗುದಿಲ್ಲ ಅಂತ ಹೇಳಂದ್ರು ಅವ್ರು ಶಿವಯೋಗಿಗಳು.